ಈ ಹಾಡು ಗೊತ್ತಲ್ವಾ? ಸದ್ಯ ಸೋಷಿಯಲ್ ಮೀಡಿಯಾ ಜಗತ್ತಲ್ಲಿ ಸಖತ್ ಟ್ರೆಂಡಿಂಗ್ನಲ್ಲಿರೋ ಸಾಂಗ್ ಇದು. ಡ್ರೈವರ್ಗೆ ತನ್ನ ಹುಡುಗಿ ಕೈಕೊಟ್ಟಿದ್ದನ್ನ ನೆನಪಿಸ್ಕೊಂಡ ಸನ್ನಿವೇಶದಲ್ಲಿ ಸೃಷ್ಟಿಯಾದ ಸಾಲುಗಳಿವು. ಆ ಹಾಡಿಗೂ ಈ ಸ್ಟೋರಿಗೂ ಏನ್ ಸಂಬಂಧ ಇಲ್ಲ. ಆದ್ರೂ ಈಗ ಇಂಥದ್ದೇ ಡ್ರೈವರ್ ಒಬ್ಬನ ಲವ್ ಸ್ಟೋರಿಯನ್ನ ನಾವು ಹೇಳ್ತೀವಿ ನೋಡಿ. ಇವರೇ ನೋಡಿ ನಾವ್ ಹೇಳೋಕ್ ಹೊರಟ ಡ್ರೈವರ್. ಇವರ ಹೆಸರು ಸಿದ್ದಗೊಂಡ ಸೌದತ್ತಿ. ಮಹಾರಾಷ್ಟ್ರದ ಸಾಂಗ್ಲಿಯ ಜತ್ತ ತಾಲೂಕಿನ ಮುಚ್ಚಂಡಿ ಗ್ರಾಮದ ನಿವಾಸಿ. ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ಸಿದ್ದಗೊಂಡ ರೊಟ್ಟಿ ಮಾಡೋ ಆಂಟಿ ಹಿಂದೆ ಬಿದ್ದು ಈಗ ಜೊತೆಯಲ್ಲಿ ಬಾಳೋಕ್ಕೂ ಆಗದೆ ಬಿಟ್ಟು ಇರೋಕ್ಕೂ ಆಗದೆ ಒದ್ದಾಡೋ ಪರಿಸ್ಥಿತಿ ತಲುಪಿದ್ದಾನೆ. Ballari ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದು ರೊಟ್ಟಿ ಆಂಟಿನ ಹುಡುಕೊಡಿ ಅಂತ ದೂರು ಕೊಟ್ಟಿದ್ದಾನೆ. ರೊಟ್ಟಿ ತರೋಕ್ ಹೋಗಿ ಆಂಟಿನ ಪ್ರೀತಿಸ್ತಿದ್ದ ಡ್ರೈವರ್ ಸೌದತ್ತಿ. ಗಂಡ ಹೆಂಡತಿ ಮಕ್ಕಳನ್ನ ಬಿಟ್ಟು ಎಸ್ಕೇಪ್ ಆದ ಆಂಟಿ ಅಂಕಲ್. ಆಗ್ಲೇ ಹೇಳಿದಂತೆ ಸಿದ್ದಗೊಂಡ ಸೌದತ್ತಿ ಮಹಾರಾಷ್ಟ್ರದ ಸಾಂಗ್ಲಿಯ ಜತ್ತಾ ತಾಲೂಕಿನ ಮುಚ್ಚಂಡಿ ಗ್ರಾಮದ ನಿವಾಸಿ. ಸೌಭಾಗ್ಯವತಿ ಜೊತೆ ಮದುವೆಯಾಗಿ ಇಬ್ಬರು ಮಕ್ಕಳು ಕೂಡ ಇದ್ರು. ಅದೇ ಊರಿನಲ್ಲಿ ಸುಜಾತ ಅನ್ನೋ ಮಹಿಳೆ ಕೂಡ ಇದ್ಲು. ಆಕೆ ಜೋಳದ ರೊಟ್ಟಿ ವ್ಯಾಪಾರವನ್ನ ಮಾಡ್ತಾ ಇದ್ಲು. ಡ್ರೈವರ್ ಆಗಿದ್ದ ಸಿದ್ದಗೊಂಡ ಸೌದತ್ತಿ ಆಗಾಗ ಲಾಂಗ್ ಟ್ರಿಪ್ಗಳನ್ನ ಹೋಗ್ತಿದ್ದ ಕಾರಣ ಜೋಳದ ರೊಟ್ಟಿನ ಪಾರ್ಸಲ್ ತಗೊಂಡು ಹೋಗೋದು ಅವನ ಅಭ್ಯಾಸ ಆಗಿತ್ತು. ಹೀಗೆ ಸುಜಾತ ಅವರ ಅಂಗಡಿಗೆ ಆಗಾಗ ಹೋಗ್ತಿದ್ದ ಸಿದ್ದಗೊಂಡ ಜೋಳದ ರೊಟ್ಟಿ ತಗೊಂಡು ಹೋಗ್ತಾ ಇದ್ದ. ಹೀಗೆ ಪದೇ ಪದೇ ರೊಟ್ಟಿ ತರೋಕ್ ಹೋಗ್ತಾ ಇದ್ದ ಸಿದ್ದಗೊಂಡಾಗೂ ಹಾಗೂ ಸುಜಾತಾಗೂ ಸ್ನೇಹ ಬೆಳೆದಿತ್ತು. ಆ ಸ್ನೇಹ ಪ್ರೇಮಕ್ಕೆ ತಿರುಗಿತ್ತು. ಇಬ್ಬರಿಗೂ ಅದಾಗ್ಲೇ ಮದುವೆ ಆಗಿದ್ರು ಸುಮಾರು 2.5 ವರ್ಷ ಅಂಕಲ್ ಆಂಟಿ ಸೀಕ್ರೆಟ್ ಆಗಿ ಲವ್ ಮಾಡಿದ್ದಾರೆ. ಆಮೇಲೆ ಈ ವಿಷಯ ಸುಜಾತ ಗಂಡನಿಗೆ ಗೊತ್ತಾಗಿ ಗಲಾಟೇನೂ ಆಗಿತ್ತು. ಗಂಡ ಹೆಂಡತಿ ನಡುವೆ ಜಗಳದಿಂದ ಬೇಸತ್ತ ರೊಟ್ಟಿ ಆಂಟಿ ಪ್ರಿಯಕರ ಸಿದ್ದಗಂಡ ಸೌದತ್ತಿ ಜೊತೆ ಮನೆ ಬಿಟ್ಟು ಎಸ್ಕೇಪ್ ಆಗಿದ್ಲು. ಈ ಸಂಬಂಧ ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಸುಜಾತ ಪತಿ ಮಹೇಶ್ ಮಠಪತಿ ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಪತ್ನಿ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ಆಮೇಲೆ ಸಿದ್ದಗಂಡ ಸೌದತ್ತಿ ಸುಜಾತಾನ ಹುಡುಕ್ ತಂದಾಗ ಸುಜಾತ ನಾನ್ ಗಂಡನ್ ಜೊತೆ ಹೋಗಲ್ಲ, ಸಿದ್ದಗೊಂಡನ್ ಜೊತೆ ಹೋಗ್ತೀನಿ ಅಂತ ಬರೆದ್ಕೊಟ್ಟು ಹೋದ್ಲು. ಈ ಕಡೆ ಸಿದ್ದಗೊಂಡನ ಪತ್ನಿಯು ಈ ಬಗ್ಗೆ ಏನು ಮಾತನಾಡದೆ ಸುಮ್ಮನಾದ್ಲು. ಅಲ್ಲಿಗೆ ಅಂಕಲ್ ಆಂಟಿಯ ಪ್ರೀತಿಗೆ ಯಾವುದೇ ವಿರೋಧ ಇರಲಿಲ್ಲ. ಇಬ್ಬರು ಅಲ್ಲಿಂದ ballari ಯ ಗೌಳೇರ ಹಟ್ಟಿಗೆ ಬಂದು ಬಾಡಿಗೆ ಮನೆ ಮಾಡ್ಕೊಂಡು ಜಾಲಿ ಲೈಫ್ ಮಾಡ್ತಾ ಇದ್ರು.
ಆದ್ರೆ ನಾವು ಊರಾಗ ಸುಜಾತ ಮಹೇಶ್ ಮಠಪತಿ ಅವ್ರ ಮನೆಗೆ ಹೋಗ್ತಿದ್ದೆ ರೀ.
ಅಲ್ಲಿ ಅವರು ಜೋಳದ ರೊಟ್ಟಿ ಮಾಡ್ತಿದ್ದಾರೆ, ರೊಟ್ಟಿ ತರಕ್ಕೆ ಹೋಗ್ತಿದ್ದೆ.
ಹಾಂ
ಅಲ್ಲಿ ರೊಟ್ಟಿ ತರಕ್ಕೆ ಹೋಗ್ತಾ ಹೋಗ್ತಾ ನನಗೆ ಅವರಿಗೆ ಲವ್ ಆಯ್ತು.
ಹಾಂ.
ಲವ್ ಆಗೋಣ ಮುಂದೆ ಹಾಗೆ ಒಂದು ಹಾಂ ಸುಜಾತನ ಜೊತೆಗೆ ರೀ, ಹಾಗೆ ಒಂದು 2.5 ವರ್ಷ ನಡೀತಿರಿ ಅದು.
ಯಾರು, ಸುಜಾತ ಅವ್ರ ಜೊತೆಗೆ? ಅಂದ್ರೆ ಅವ್ರಿಗೆ ಮದುವೆ ಆಗಿತ್ತಾ ಸುಜಾತ ಅವ್ರಿಗೆ?
ಹಾಂ, ಅವ್ರಿಗೂ ಮದುವೆ ಆಗೈತೆ ರೀ, ಅವ್ರಿಗೂ ಒಂದು ಗಂಡು ಮಗು ಐತ್ರಿ.
ಹಾಂ.
ಅವ್ರ ಗಂಡನ ಹೆಸರು ಮಹೇಶ್ ಬಸಯ್ಯ ಮಠಪತಿ ರೀ.
ಹ್ಞೂ
ಅದಕ್ಕೆ ಅವ್ರ ಜೋಡಿ ನಂದು ಲವ್ ಆಯ್ತು ರೀ ಸುಜಾತನ ಜೊತೆ ರೀ.
ಆಂಟಿಯನ್ನ ವಿಮಾನದಲ್ಲಿ ಸುತ್ತಾಡಿಸಿದ್ದ ಡ್ರೈವರ್ ಅಂಕಲ್. ಸುತ್ತಿ ಬಂದ ನಂತರ ಅಂಕಲ್ಗೆ ಕೈಕೊಟ್ಟು ಹೋದ ರೊಟ್ಟಿ ಆಂಟಿ. ಸಿದ್ದಗೊಂಡ ಸೌದತ್ತಿ ಜೊತೆ ballari ಗೆ ಬಂದ ಸುಜಾತ 6 ತಿಂಗಳ ಕಾಲ ಸಂಸಾರ ಮಾಡಿದ್ಲು. ಮದುವೆ ಆಗದಿದ್ರು ಗಂಡ ಹೆಂಡತಿಯಷ್ಟೇ ಅನ್ಯೋನ್ಯವಾಗಿ ಸಂಸಾರ ಸಾಗಿಸಿದ್ರಂತೆ. ಪ್ರೇಯಸಿಗೆ ಸಂಪೂರ್ಣವಾಗಿ ತನ್ನನ್ನ ಅರ್ಪಿಸ್ಕೊಂಡಿದ್ದ ಸೌದತ್ತಿ ಆಕೆ ಹೇಳಿದಂತೆಲ್ಲ ಕೇಳ್ತಾ ಇದ್ದ. ಆಕೆ ಎಲ್ಲೇ ಹೋಗ್ಬೇಕಂದ್ರೂ ಕರೆದುಕೊಂಡು ಹೋಗ್ತಾ ಇದ್ದ. ನೀವ್ ನಂಬಲೇಬೇಕು, ಲಾರಿ ಡ್ರೈವರ್ ಆಗಿದ್ರು ಪ್ರೇಯಸಿ ಆಂಟಿನ ವಿಮಾನದಲ್ಲಿ ಸುತ್ತಾಡಿಸಿದ್ನಂತೆ. ಕನ್ಯಾಕುಮಾರಿ, ತಿರುಪತಿ, ಮಧುರೈ, ಕೊಚ್ಚಿ ಸೇರಿದಂತೆ ನೂರಾರು ಧಾರ್ಮಿಕ ಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗ್ ಬಂದಿದ್ದ. ಹೀಗೆ ಆಂಟಿ ಜೊತೆ ಬಿಂದಾಸ್ ಲೈಫ್ ಎಂಜಾಯ್ ಮಾಡ್ತಿದ್ದವನಿಗೆ ರೊಟ್ಟಿ ಆಂಟಿ ಕೈಕೊಟ್ಟು ಹೋಗಿದ್ದಾಳೆ. ನೀನು ಬೇಡ, ನಿನ್ನ ಸಹವಾಸನೂ ಬೇಡ ಅಂತ ಎಸ್ಕೇಪ್ ಆಗಿದ್ದಾಳಂತೆ. ಪೊಲೀಸ್ ಸ್ಟೇಷನ್ನಲ್ಲಿ ಗಂಡ ಬೇಡ ನೀನು ಬೇಕು ಅಂತ ಹೇಳಿ ಬಂದ ಆಂಟಿ ಸೌದತ್ತಿ ಜೊತೆ ಲೈಫ್ ಜಾಲಿ ಮಾಡಿದ್ದಾಳೆ. ಆಸೆ ಪಟ್ಟಂತೆ ಜೀವನ ಮಾಡಿದ್ದಾಳೆ. ಸಾಲು ಸಾಲು ಟ್ರಿಪ್ಗಳನ್ನ ಮಾಡಿದ್ದಾಳೆ, ವಿಮಾನದಲ್ಲಿ ಸುತ್ತಾಡಿದ್ದಾಳೆ. ಬರೀ ನಮ್ಮ ರಾಜ್ಯ ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ ಫ್ಲೈಟ್ನಲ್ಲಿ ಓಡಾಡಿದ್ದಾಳೆ. ಹೆಂಡತಿಗಿಂತ ಜಾಸ್ತಿನೇ ನೋಡ್ಕೊಳ್ತಿದ್ದ ಪ್ರಿಯಕರನಿಗೆ ರೊಟ್ಟಿ ಆಂಟಿ ಗುಡ್ ಬೈ ಹೇಳಿ ಹೋಗಿದ್ದಾಳೆ. ಹಾಗ್ ನೋಡಿದ್ರೆ ಸಿದ್ದಗೊಂಡ ಮತ್ತು ಸುಜಾತ ಚೆನ್ನಾಗಿ ಇದ್ರಂತೆ. ಆದ್ರೆ ಗಂಡ ಬೇಡ ಅಂತ ಬಿಟ್ಟು ಬಂದಿದ್ದ ಸುಜಾತ ತನ್ನ ಕಣ್ತಪ್ಪಿಸಿ ಗಂಡನ ಜೊತೆ ಫೋನ್ನಲ್ಲಿ ಮಾತ್ನಾಡ್ತಾ ಇದ್ಲಂತೆ. ಗಂಡನ ಜೊತೆ ಮಾತ್ರವಲ್ಲ, ತನ್ನ ಮಾವನ ಜೊತೆಯೂ ಫೋನ್ನಲ್ಲಿ ಮಾತ್ನಾಡ್ತಾ ಇದ್ಲಂತೆ. ಈ ವಿಷಯ ಸೌದತ್ತಿಗೆ ಗೊತ್ತಾಗಿ ಯಾಕ್ ಮಾತಾಡ್ತೀಯಾ ಅಂತ ಕೇಳಿದ್ದಾನೆ. ಅಷ್ಟೇ ನೋಡಿ, ಸುಜಾತ ಡ್ರೈವರ್ ಅಂಕಲ್ಗೆ ಹೇಳ್ದೆ ಮಾಡ್ದೆ ಓಡ್ ಹೋಗಿದ್ದಾಳೆ.
ಒಂದು 6 ತಿಂಗಳು ಚಲೋನ ನಡ್ದೈತೆ ರೀ.
ಹ್ಞೂ.
ಆದ್ರೆ 6 ತಿಂಗಳ ನಂತರ ನನಗೆ ಲಾರಿ ಮ್ಯಾಗ ಹೋಗ್ತಿದ್ದೆ. ಲಾರಿ ಮ್ಯಾಗಿಂದ ಬಂದ ತಕ್ಷಣ ನನಗೆ ಗೊತ್ತಾಯ್ತು ಈಕಿ ಒಂದು ಸ್ವಲ್ಪ ಗಂಡನ ಜೋಡಿ ಮಾತಾಡಕತ್ತ ಅಂತೇಳಿ.
ಅವ್ರ ಹೆಸರೇನ್ರಿ, ಗಂಡನ ಹೆಸರು?
ಮಹೇಶ್ ಬಸಯ್ಯ ಮಠಪತಿ ರೀ. ಅವ್ರ ಜೋಡಿ ಕಾಲ್ನ್ಯಾಗ ಮತ್ತೆ ಮಾತಾಡೋದು ಗೊತ್ತಾಯ್ತು ರೀ.
ಹಾಂ, ಅವರು ಸುಜಾತ ಅವರು.
ಮತ್ತು ಅವ್ರ ಮಾವ ಒಬ್ಬ ಅದಾನ್ರಿ ಸುರೇಶ್ ಅಂತೇಳಿ, ಅವ್ನ ಜೋಡಿ ಮಾತಾಡೋದು ಗೊತ್ತಾಗೋಣ ಅವ್ರಿಗೆ ಯಾಕೆ ಕಾಲ್ ಮಾಡಿದೆ ಅಂತ ಕೇಳಿದ್ದಕ್ಕೆ ಮನೆ ಬಿಟ್ಟು ಹೊರಟು ಹೋಗಿದ್ದೆ.
ಈ ಸಂಬಂಧ ಸಿದ್ದಗೊಂಡ ಸೌದತ್ತಿ ballari ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಸುಜಾತಾನ ಹುಡುಕೋಡಿ ಅಂತ ಮನವಿ ಮಾಡ್ತಿದ್ದಾನೆ. ಸುಜಾತಾನ ಹುಡುಕೋಡಿ ಅಂದ್ರೆ ಆಕೆಯನ್ನ ಬಿಟ್ಟಿರೋಕಾಗ್ತಿಲ್ಲ ಅಂತ ಅಲ್ಲ, ಆಕೆಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ತನ್ನ ಬುಡಕ್ ಬರುತ್ತೆ ಅನ್ನೋ ಭಯಕ್ಕೆ. ಹೌದು, ಗಂಡನ್ ಬಿಟ್ಟು ಬರಬೇಕಾದ್ರೇನೆ ಸುಜಾತಾಳನ್ನ ಸಂಪೂರ್ಣ ಜವಾಬ್ದಾರಿ ತನ್ನದೇ ಅಂತ ಮುಚ್ಚಳಿಕೆ ಬರ್ದಿಟ್ ಬಂದಿದ್ದ. ಈಗ ನೋಡಿದ್ರೆ ರೊಟ್ಟಿ ಆಂಟಿ ಅರ್ಧಕ್ಕೆ ಕೈ ಕೊಟ್ಟು ಹೋದ್ಲು. ಇದ್ರಿಂದ ಟೆನ್ಷನ್ ಆಗಿರೋ ಸಿದ್ಧಗುಂಡ, ಅರೆ ಆಂಟಿ ಹೋದ್ರೆ ಹೋಗ್ಲಿ, ನನಗೂ ಅವಳಿಗೂ ಸಂಬಂಧ ಇಲ್ಲ ಅಂತ ಬರೆದ್ಕೊಟ್ಟು ಹೋಗ್ಲಿ ಅಂತ ಕೇಳ್ತಿದ್ದಾನೆ. ಅಥವಾ ತನ್ನ ಜೊತೆಯಲ್ಲಿ ಇರ್ತೀನಿ ಅಂದ್ರೂ ಕೂಡ ಇರಿಸ್ಕೊಳ್ತೀನಿ ಅಂತನೂ ಹೇಳ್ತಿದ್ದಾನೆ.
ನಮಗೆ ಸುಜಾತ ಮಠಪತಿ ಅವ್ರು ballari ಯಿಂದ ಮಿಸ್ ಆಗ್ಯಾರ ರೀ.
ಸರಿ, ballari.
ಅದಕ್ಕೆ ಅವ್ರು ಸಿಗ್ಬೇಕಂತೇಳಿ ನಾವು FIR ಮಾಡಿದ್ವಿ.
ಈಗ ನಿಮ್ಮ ಸುಜಾತ ಅವ್ರು ನಿಮ್ಮ ಜೊತೆಗೆ, ಅವ್ರ ಜೊತೆಗೆ ಮತ್ತೆ ಬಾಳ್ಬೇಕು ನೀವು ಅಂತಾರ?
ಹಾಂ, ಮತ್ತು ಅವ್ರು ಯಾಕಂದ್ರೆ ನಾನು ಜತ್ ಪೊಲೀಸ್ ಸ್ಟೇಷನ್ದಿಂದ ಅವರು ನನಗೆ ಒಪ್ಸ್ಯಾರ. ಅದಕ್ಕೆ ಈಗ ಆಕಿ ಸಿಕ್ಳಂದ್ರೆ ಹುಡುಕ್ಯಾಡಿ ಆಕಿದು ಏನು ಅಭ್ಯಂತರ ಐತಿ ಕೇಳ್ಕೊಬೇಕ್ರಿ. ವಲ್ಲ ನಿನ್ನ ಜೋಡಿ ವಲ್ಲಪ್ಪ ಅಂದ್ಲಂದ್ರೆ ನಮಗೆ ಬರ್ದು ಕೊಟ್ಟು ಹೋಗೋಳಕ್ರಿ. ಇಲ್ಲಿಕರ ಬರ್ತೀನಂದ್ರೆ ನಾ ತೊಗೊಂಡು ಸಂಸಾರ ಮಾಡ್ಕೋತೀನಿ.
ಅಚ್ಚರಿ ಏನಪ್ಪಾ ಅಂದ್ರೆ, ಪತ್ನಿಗೆ ಕೈಕೊಟ್ಟು ರೊಟ್ಟಿ ಆಂಟಿ ಜೊತೆ ಓಡ್ ಹೋಗಿದ್ದ ಸಿದ್ಧಗುಂಡ ಸೌದತ್ತಿ ಜೊತೆ ಪತ್ನಿ ಸೌಭಾಗ್ಯವತಿ ಸುಜಾತಾಳನ್ನ ಹುಡುಕ್ತಿದ್ದಾಳಂತೆ. ಒಟ್ನಲ್ಲಿ ರೊಟ್ಟಿ ತರೋಕ್ ಹೋಗಿ ಆಂಟಿ ಹಿಂದೆ ಬಿದ್ದ ಡ್ರೈವರ್ ಆ ಕಡೆ ಆಂಟಿನ ಬಿಟ್ಟಿರೋಕಾಗ್ದೆ ಆಂಟಿ ಜೊತೆ ಬಾಳೋಕು ಆಗ್ದೆ ಒದ್ದಾಡ್ತಿದ್ದಾನೆ.